ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ದು ಸೋಮೇನಹಳ್ಳಿ, ಹೊಸದುರ್ಗ ತಾಲೂಕು, ಶ್ರೀರಾಮ್ಪುರ ಹೋಬಳಿ, ಸೋಮೇನಹಳ್ಳಿ ಗ್ರಾಮ. ಇಲ್ಲಿ ಬಂದ್ಬಿಟ್ಟು ನಾವು ನೋಡಿ ಬನಶಂಕರಮ್ಮನ ದೇವಸ್ಥಾನ ಇದು. ಇದ್ರದ್ದು ಮೂಲ ಬಂದ್ಬಿಟ್ಟು ಬಾದಾಮಿ ಬನಶಂಕರಿ. ಇದ್ರದ್ದು ಬಂದ್ಬಿಟ್ಟು ಹಿರಿಯೂರು ಹತ್ರ ಬಬ್ಬೂರಿದ್ರೆ ಅದ್ರದ್ದು ಇದ್ರದ್ದು ಮೂಲ ಬಂದ್ಬಿಟ್ಟು ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಬನಶಂಕರಮ್ಮ ನೆಲೆಸಿದ್ದಾಳೆ. ಇದ್ರದ್ದು ಜಾತ್ರೆದು ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಗ್ರಾಮದಲ್ಲರ ಗ್ರಾಮಸ್ಥರು ಮತ್ತು ಅದರ ಗೌಡ್ರುಗಳು ಎಲ್ಲ ಸೇರಿದ್ದಾರೆ. ಈ ಜಾತ್ರೆದು ಯಾವಾಗ ನಡೆಯುತ್ತೆ, ಇದ್ರದ್ದು ಹಿಂದಿನ ಇತಿಹಾಸದ ಬಗ್ಗೆನೂ ನಾನು ಅವ್ರ ಹತ್ರ ಕೇಳ್ಕೊಂತೀನಿ. ಜಾತ್ರೆ ಯಾವಾಗ ಮಾಡಬೇಕು ಅಂತ ಎಲ್ಲರೂ ಸೇರಿ ನಿರ್ಧಾರ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂತೀನಿ. ಬನ್ನಿ ಮಾತಾಡೋಣ. ಎಲ್ಲ ಗ್ರಾಮಸ್ಥರು ಸೇರಿದ್ದಾರೆ, ಎಲ್ಲ ಗೌಡ್ರುಗಳು ಸೇರಿದ್ದಾರೆ. ಇಲ್ಲಿ ನಮ್ಮ ಸಿದ್ದಣ್ಣರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಇಲ್ಲಿನ ಗೌಡ್ರು ಕೂಡ ಆಗಿದ್ದಾರೆ. ಅವ್ರ ಬಗ್ಗೆ ಅವರು ಇದ್ರ ಜಾತ್ರೆ ಬಗ್ಗೆ ಮಾತಾಡ್ತಾರೆ. ಅಣ್ಣ ನಮಸ್ಕಾರ.
ಸೋಮೇನಹಳ್ಳಿ ಗ್ರಾಮ, ಹೊಸದುರ್ಗ ತಾಲೂಕು, ಶ್ರೀರಾಮ್ಪುರ ಹೋಬಳಿ. ಈ ಗ್ರಾಮದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಶ್ರೀ ತಾಯಿ ಬಾದಾಮಿ ಬನಶಂಕರಿ ದೇವಿ ನೆಲೆಗೊಂಡು ಇಲ್ಲಿ ಈ ಒಂದು ವಿಶೇಷ ಏನು ಅಂದ್ರೆ 5 ವರ್ಷಕ್ಕೊಂದ್ ಸಾರಿ ಹೊಳೆ ಪೂಜೆ ಅಂತ ಆಗುತ್ತೆ, ಇಲ್ಲ 9 ವರ್ಷಕ್ಕೊಂದ್ಸರಿ ಆಗುತ್ತೆ. ತಾಯಿ ಅಪ್ಪಣೆ ಮೇರೆಗೆ 5 ವರ್ಷ ಆಗ್ಬಹುದು, ಇಲ್ಲ 9 ವರ್ಷ ಆಗ್ಬಹುದು. 5 ವರ್ಷಕ್ಕೆ ಆಗ್ಬೋದು, 9 ವರ್ಷಕ್ಕೆ ಹೊಳೆ ಪೂಜೆಗೆ ಹೋಗಿ ಹೊಸ ಬಾವಿ ತಕ್ಕೊಂಡು ಅಲ್ಲಿ ಗಂಗೆಯನ್ನ ಉದ್ಭವ ಆದ್ಮೇಲೆ ಅಲ್ಲಿ ಪುಣ್ಯ ಸ್ನಾನ ಮಾಡ್ಕೊಂಡು ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆಯಾಗಿ ಬಂದು ನೆಲೆಗೊಳ್ಳೋದು ಗದ್ದಿಗೆ ಆಗುತ್ತೆ. ಗದ್ದಿಗೆ ಆದ್ಮೇಲೆ ಮತ್ತೆ ಇನ್ನು ಮುಂದಿನ ವರ್ಷ 5 ವರ್ಷ ಆಗ್ಬೋದು, 9 ವರ್ಷ ಆಗ್ಬೋದು, ಅದು ಅಪ್ಪಣೆ ಕೊಡೋವರೆಗೂ ನಾವ್ ಯಾವುದೇ ಕಾರಣಕ್ಕೂ ಆ ದೇವರನ್ನ ಮತ್ತೆ ಮ್ಯಾಕ್ ಎತ್ತಲ್ಲ. ಏನ್ ಬಂದ್ ಗದ್ದಿಗೆ ಆಗುತ್ತೋ ಅವತ್ತು ಗದ್ದಿಗೆ ಇದ್ದೆ ಅಲ್ಲಿಗೆ ಜಾತ್ರೆ ಕ್ಲೋಸ್ ಆಗುತ್ತೆ. ಹಿಂಗಾಗಿ ಪ್ರತಿ 5-9 ವರ್ಷಕ್ಕೊಮ್ಮೆ ನಾವು ನಡೆಸ್ಕೊಂತ ಮೊದಲು ಇತಿಹಾಸ ಪೂರ್ವದಿಂದಲೂ ನಡೆಸ್ಕೊಂತ ಬರ್ತಾ ಇದ್ದೀವಿ. ಈ ವರ್ಷ ಈಗ ತಾಯಿಯ ಒಂದು ಅಪ್ಪಣೆ ಆಗಿದೆ. ಮಾರ್ಚ್ 5, 6, 7ನೇ ತಾರೀಕು ವಿಶೇಷವಾಗಿ ಇದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಸುಮಾರು ಜಿಲ್ಲೆಗಳಲ್ಲಿ ಒಕ್ಕಲುಗಳಿದ್ದಾರೆ. ಇದು ಒಂದು ಗ್ರಾಮದ ಒಂದು ಇದಲ್ಲ, ಅಣ್ಣ ತಮ್ಮಗಳ ಒಂದು ದೇವರು ಇದು, ಒಕ್ಕಲ ದೇವರು. ಇದಕ್ಕೆ ನೂರಾರು ಸಾವಿರಾರು ಒಕ್ಕಲುಗಳಿದ್ದಾವೆ. ಎಲ್ಲಾ ಜಿಲ್ಲೆಯಿಂದ ಜನ ಬಂದು 5ನೇ ತಾರೀಕು ಸಾಯಂಕಾಲನೇ ಎಲ್ಲ ಬಂದು ಇಲ್ಲೇ ವಾಸ್ತವ್ಯ ನೋಡ್ತಾರೆ. ಅವರಿಗೆ ನಾವು ಎಲ್ಲ ವ್ಯವಸ್ಥೆಗಳನ್ನ, ಊಟ, ಅನ್ನ ಸಂತರ್ಪಣೆ, ಅವರು ಹೋಗೋವರೆಗೂ ನಾವು ಅವ್ರನ್ನ ಎಲ್ಲದಕ್ಕೂ ನಾವೇ ಭಾಗಿಯಾಗಿ ವ್ಯವಸ್ಥಿತವಾಗಿ ಮಾಡಿ ಆ ಒಕ್ಕಲು ಮತ್ತೆ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಈ ವರ್ಷ ವಿಶೇಷವಾಗಿ ಒಂದು ಗೋಪುರವನ್ನ, ಶಿಖರವನ್ನ ನಿರ್ಮಾಣ ಮಾಡಿದ್ದೇವೆ. ಆ ಶಿಖರಕ್ಕೆ ಕಳಶಾರೋಹಣ ಆಗಬೇಕು. ಮತ್ತೆ ಮುಂದುಗಡೆ ಒಂದು ಒಂದು ವಿಗ್ರಹವನ್ನ ಮಾಡಿದ್ದೇವೆ. ಅದಕ್ಕೆ 5 ಕಳಶ ಆಗ್ಬೇಕು. ಒಟ್ಟು 6 ಕಳಶ ಸ್ಥಾಪನೆಯನ್ನ ಈ ತಾಯಿಯ ದೇವಸ್ಥಾನಕ್ಕೆ 5ನೇ ತಾರೀಕು ಸಾಯಂಕಾಲ ಮೈಲಾರಲಿಂಗೇಶ್ವರ ಮತ್ತೆ ಚೌಡಮ್ಮ ಎರಡು ದೇವರುಗಳ ಆಗಮನದೊಂದಿಗೆ ಗ್ರಾಮ ದೇವತೆ ಸ್ವಾಮೀಜಿಗಳ ಎಲ್ಲ ಸಮ್ಮುಖದಲ್ಲಿ 5ನೇ ತಾರೀಕು ಬಂದು ಇಲ್ಲಿ ವಾಸ್ತವ್ಯ ಅನ್ನೋದು ಗ್ರಾಮ ದೇವರುಗಳು ಉಡ್ತಾವೆ. ಅದಾದ್ಮೇಲೆ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಪರಮ ಪೂಜ್ಯ ಸ್ವಾಮೀಜಿಗಳು ಕಂಚಗಲ್ಲು ಬಿದಿರೆ ಮಠದ ಗುರುಗಳು ಕರೆಸ್ಬೇಕು ಅಂತೇಳಿ ತಾಯಿಯ ಗ್ರಾಮ ದೇವತೆ ಅಪ್ಪಣೆ ಆಗಿದೆ. ಅದ್ರ ಪ್ರಕಾರ ಅವ್ರನ್ನ ಕರೆಸಿ ಈ ಒಂದು ಕಳಶಾರೋಹಣ ಕಾರ್ಯಕ್ರಮವನ್ನು 6ನೇ ತಾರೀಕು ಮಾಡ್ತೀವಿ. 6ನೇ ತಾರೀಕು ಸಂಜೆ ಹೊಳೆ ಪೂಜೆಗೆ ಹೊರಡುತ್ತೆ. ಹೊಳೆ ಪೂಜೆಗೆ ಹೊರಟು ರಾತ್ರೆಲ್ಲ ಅಲ್ಲೇ ಕೆರೆಯಲ್ಲೇ ವಾಸ್ತವ್ಯವನ್ನು ಹೂಡಿ ಹೊಸ ಬಾವಿಯನ್ನು ತೆಗೆದು ಅಲ್ಲಿಂದ ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಬಂದು ಬೆಳಿಗ್ಗೆ 7ನೇ ತಾರೀಕು 10 ಗಂಟೆಗೆ ತಾಯಿಯ ಒಂದು ಗದ್ದಿಗೆ 10ರಿಂದ 11 ಗಂಟೆ ಒಳಗೆ ಗದ್ದಿಗೆ ಆಗುತ್ತೆ. ಅದಾದ ನಂತರ ಹೋಮ ಹವನ ಕಾರ್ಯಕ್ರಮ ಇರುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಏರ್ಪಡಿಸಿರುತ್ತೇವೆ. ಹಾಗಾಗಿ ದಯಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ತಾಯಿಗೆ ಬದಾಮಿ ಬನಶಂಕರಿಗೆ ಬಹಳ ಶಕ್ತಿ ದೇವತೆ, ತಾವೆಲ್ಲರೂ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ರಾಜ್ಯದ ಜನರಿಗೆ ನಮ್ಮ ಸೋಮೇನಹಳ್ಳಿ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
Thank you ಅಣ್ಣ. ಇನ್ನೊಂದ್ಸಲ ಡೇಟ್ ಇದೆ ಹೇಳ್ಬಿಡಿ ಅಣ್ಣ ನನಗೆ. 25ನೇ, ಅದೇ 2025.
25 ಮಾರ್ಚ್ 5, 6, 7 3 ದಿವಸ ಸತತವಾಗಿ ಕಾರ್ಯಕ್ರಮಗಳು ನೆರವೇರ್ತವೆ.
ಓಕೆ ಸ್ನೇಹಿತರೆ, ಇದು 2025 ಮಾರ್ಚ್ನೇ ತಿಂಗಳು ಬರುತ್ತೆ ಜಾತ್ರೆ. ತಮ್ಮಲ್ಲಿ ಕೋರಿಕೆ ಏನಂತಂದ್ರೆ, ದಯವಿಟ್ಟು ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಭಾಗವಹಿಸಿ ಈ ಜಾತ್ರೆನ ಅದ್ದೂರಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತಾ ಈ ವಿಡಿಯೋ ಏನ್ ಮಾಡ್ತಾ ಇದ್ದೀನಿ. Okay, bye bye.